ಈ ತರಹದ ಬರಹಗಳನ್ನು ಬರೆಯೋದು ನನಗೆ ಒಂದು ಹವ್ಯಾಸ. ನಿಮಗೆ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಡಿ. ಮುಕ್ತಿಯ ದಾರಿ ಎನ್ನುವ ಒಂದು ಬರವಣಿಗೆ ಬರೆದಿದ್ದೇನೆ. ಮರೆಯಬಾರದ್ದನ್ನು ಮರೆತು, ಮರೆಯುವುದನ್ನು ಮರೆಯದೆ, ಮರಿ ಮಾಡುತ್ತಾ ಮೆರೆಯುವ ಮನುಜನೇ, ಮೋಸವ ಮಾಡಿ ಮೋಜಿನ ಮಂಜಿನಲ್ಲಿ ಮೈಮರೆಯುವ ಮನುಷ್ಯನೇ, ಮಸಣದಲ್ಲಿ ಮಲಗುವ ಮುನ್ನ ಮನಸ್ಸಿನ ಮಂಥನ ಮಾಡಿ ಮಾಗಿದ ಮತಿಯ ಮಕರಂದವ ಮೂಸುತ್ತಾ ಮುಕ್ತಿಯ ಮಲೆಯ ಮೇಲಿನ ಮಾಣಿಕ್ಯನಾಗು. ಇದರಲ್ಲಿ ಇನ್ನೊಂದು ವಿಶೇಷವೇನೆಂದರೆ ಎಲ್ಲ ಶಬ್ದಗಳು ಮ ಅಕ್ಷರದಿಂದ ಬರುವ ಹಾಗೆ ಬರೆದಿದ್ದೇನೆ. ನಿಮಗೆ ಇಷ್ಟವಾದರೆ ಒಂದು ಲೈಕ್, ಒಂದು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಇನ್ನೂ ಇದೇ ಥರ ಕನ್ನಡದಲ್ಲಿ ಹೆಚ್ಚಿನ ಹೆಚ್ಚಿನ ಬರಹಗಳನ್ನು ಬರೆಯಲು ಪ್ರಯತ್ನಿಸುತ್ತೇನೆ. ಧನ್ಯವಾದಗಳು.